ಮತ ಎಣಿಕೆ ಕೇಂದ್ರದ ಬಳಿ ಆಗಮಿಸಿದ್ದಾರೆ ತೇಜಸ್ವಿ ಸೂರ್ಯ. ಎರಡು ಮೂರು ಗಂಟೆಯಲ್ಲಿ ಕ್ಲಿಯರ್ ಫಲಿತಾಂಶ ಬರುತ್ತೆ. ಹಲವಾರು ಕ್ಷೇತ್ರದಲ್ಲಿ ಹತ್ತರಿಂದ ಹನ್ನೊಂದು ಸಾವಿರ ಮಾರ್ಜಿನ್ ಇದೆ. ಯಾವುದೇ ಸಂದರ್ಭದಲ್ಲಿಯೂ ಕೂಡ ಫಲಿತಾಂಶ ಬದಲಾಗುತ್ತೆ. ಮೂರನೇ ಬಾರಿಗೆ ಮೋದಿ ಆಡಳಿತ ನಡೆಸ್ತಾರೆ. ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಜನಪ್ರಿಯತೆ ಕುಗ್ಗಿರೋದು ತೋರಿಸತ್ತೆ, ಸಂಸದ ತೇಜಸ್ವಿ ಸೂರ್ಯ ಹೇಳಿಕೆ.
ಈಗ ಇನ್ನೂ ನಾಲ್ಕನೇ ರೌಂಡ್ ಕಂಪ್ಲೀಟ್ ಆಗಿದೆ ದೇಶದ ಎಲ್ಲ ಕಡೆ. ಇನ್ನು ಇನಿಷಿಯಲ್ ಟ್ರೆಂಡ್ಸು ಸುಮಾರು ಇನ್ನೂರ ತೊಂಬತ್ತು ಕ್ಷೇತ್ರಗಳಲ್ಲಿ ಹತ್ತರಿಂದ ಹದಿನೈದು ಸಾವಿರದಲ್ಲಿ ಅಂತರಗಳು ಡಿಫ್ರೆನ್ಸ್ ಇದೆ. ಅದರಿಂದ ಇನ್ನೂ ಒಂದು ಎರಡು ಮೂರು ಗಂಟೆಗಳ ಕಾಲದಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೂರಕ್ಕೆ ನೂರು ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆಗ್ತಾರೆ, ಬಹಳ ದೊಡ್ಡ ಬಹುಮತದಿಂದ ಪ್ರಧಾನಿ ಆಗ್ತಾರೆ. ಕಳೆದ ಹತ್ತು ವರ್ಷ ದೇಶವನ್ನು ಯಾವ ರೀತಿ ಮುನ್ನಡೆಸಿದ್ರೋ ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ದೇಶವನ್ನು ಅವರು ಮುನ್ನಡೆಸ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದು ಎರಡು ಮೂರು ಗಂಟೆಗಳಲ್ಲಿ ಎಲ್ರಿಗೂ ಪಿಕ್ಚರು ಮತ್ತಷ್ಟು ಕ್ಲಾರಿಟಿ ಬರುತ್ತೆ. ಕರ್ನಾಟಕದಲ್ಲಿ ನನ್ನ ಲೆಕ್ಕಾಚಾರದಲ್ಲಿ ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲಿ ಬಿ ಜೆ ಪಿಗೆ ಹದಿನೇಳರಿಂದ ಹದಿನೆಂಟು ಸೀಟ್ ಬರುತ್ತೆ. ಹಲ ಹಲವಾರು ಸೀಟ್ಗಳಲ್ಲಿ ಮಾರ್ಜಿನ್ಗಳು ಇನ್ನೂ ಹತ್ತು ಸಾವಿರ ಹದಿನೈದು ಸಾವಿರದ ವ್ಯತ್ಯಾಸದಲ್ಲಿದೆ. ಯಾವುದೇ ಸಂದರ್ಭದಲ್ಲೂ ಅದು ಬದಲಾಗ್ಬೋದು. ಇನ್ನೊಂದು ಎರಡು ಮೂರು ಗಂಟೆಗಳಲ್ಲಿ ವ್ಯತ್ಯಾಸ ಮತ್ತೆ ಸ್ಪಷ್ಟ ಆಗತ್ತೆ. ಒಂದು ವರ್ಷದ ಹಿಂದೆನೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಒಂದೇ ವರ್ಷದ ಒಳಗಡೆ ಇಷ್ಟೊಂದು ಜನಪ್ರಿಯತೆ ಕುಗ್ಗಿರೋದು ಕೂಡ ಕಾಂಗ್ರೆಸ್ಸಿಗೆ ಅವರ ಇನ್ನೂ ನಾಲ್ಕನೇ ರೌಂಡ್ ಕಂಪ್ಲೀಟ್ ಆಗಿದೆ ದೇಶದ ಎಲ್ಲ ಕಡೆ. ಇನ್ನು ಇನಿಷಿಯಲ್ ಟ್ರೆಂಡ್ಸು ಸುಮಾರು ಇನ್ನೂರ ತೊಂಬತ್ತು ಕ್ಷೇತ್ರಗಳಲ್ಲಿ ಹತ್ತರಿಂದ ಹದಿನೈದು ಸಾವಿರದಲ್ಲಿ ಅಂತರಗಳು ಡಿಫ್ರೆನ್ಸ್ ಇದೆ. ಅದರಿಂದ ಇನ್ನೂ ಒಂದು ಎರಡು ಮೂರು ಗಂಟೆಗಳ ಕಾಲದಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೂರಕ್ಕೆ ನೂರು ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆಗ್ತಾರೆ, ಬಹಳ ದೊಡ್ಡ ಬಹುಮತದಿಂದ ಪ್ರಧಾನಿ ಆಗ್ತಾರೆ. ಕಳೆದ ಹತ್ತು ವರ್ಷ ದೇಶವನ್ನು ಯಾವ ರೀತಿ ಮುನ್ನಡೆಸಿದ್ರೋ ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ದೇಶವನ್ನು ಅವರು ಮುನ್ನಡೆಸ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದು ಎರಡು ಮೂರು ಗಂಟೆಗಳಲ್ಲಿ ಎಲ್ರಿಗೂ ಪಿಕ್ಚರು ಮತ್ತಷ್ಟು ಕ್ಲಾರಿಟಿ ಬರುತ್ತೆ. ಕರ್ನಾಟಕದಲ್ಲಿ ನನ್ನ ಲೆಕ್ಕಾಚಾರದಲ್ಲಿ ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲಿ ಬಿ ಜೆ ಪಿಗೆ ಹದಿನೇಳರಿಂದ ಹದಿನೆಂಟು ಸೀಟ್ ಬರುತ್ತೆ. ಹಲ ಹಲವಾರು ಸೀಟ್ಗಳಲ್ಲಿ ಮಾರ್ಜಿನ್ಗಳು ಇನ್ನೂ ಹತ್ತು ಸಾವಿರ ಹದಿನೈದು ಸಾವಿರದ ವ್ಯತ್ಯಾಸದಲ್ಲಿದೆ. ಯಾವುದೇ ಸಂದರ್ಭದಲ್ಲೂ ಅದು ಬದಲಾಗ್ಬೋದು. ಇನ್ನೊಂದು ಎರಡು ಮೂರು ಗಂಟೆಗಳಲ್ಲಿ ವ್ಯತ್ಯಾಸ ಮತ್ತೆ ಸ್ಪಷ್ಟ ಆಗತ್ತೆ. ಒಂದು ವರ್ಷದ ಹಿಂದೆನೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಒಂದೇ ವರ್ಷದ ಒಳಗಡೆ ಇಷ್ಟೊಂದು ಜನಪ್ರಿಯತೆ ಕುಗ್ಗಿರೋದು ಕೂಡ ಕಾಂಗ್ರೆಸ್ಸಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.